ಬಡವರಿಂದ ಶ್ರೀಮಂತರವರೆಗೂ ಮಾಡುವ ಅಡುಗೆಗಳ Middle Class Adugemane ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಚಟ್ನಿ ಪುಡಿ. ಇದೇನು ಹಾಗಲಕಾಯಿ ಇಟ್ಕೊಂಡು ಚಟ್ನಿ ಪುಡಿ ಅಂತ ಇದ್ದಾರೆ ಅನ್ಕೋಬೇಡಿ, ಇದು ಹಾಗಲಕಾಯಿಯಿಂದ ಮಾಡೋ ಚಟ್ನಿ ಪುಡಿ. ಇದು ಎಷ್ಟು ದಿವಸ ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಫ್ರಿಜ್ಜಲ್ಲೂ ಇಟ್ಕೊಂಡು ತಿನ್ಬೋದು, ಏನು ಹಾಳಾಗಲ್ಲ. ಈಗ ನಾವು ಶುರು ಮಾಡೋಣ, ಹೆಂಗೆ ಮಾಡೋದಂತ ಹೇಳ್ತೀನಿ. ಮೊದಲು ಈ ಹಾಗಲಕಾಯಿದು ಎರಡು ಕಡೆ ತೊಟ್ಟು ತಗೋಬೇಕು. ಆಮೇಲೆ ಇದನ್ನ ಕಾಯಿನ್ ಥರ ಕಟ್ ಮಾಡ್ಕೊಂಡು ಹೋಗಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹೋಗಬೇಕು ಈ ಥರ. ಇದೇ ಥರ ಎಲ್ಲ ಕಟ್ ಮಾಡ್ಕೋಬೇಕು. ಒಂದು ವೇಳೆ ಬೀಜ ಬೆಳೆದಿದ್ರೆ ಅದನ್ನ ಬೀಜ ತೆಗಿಬೋದು, ಇಲ್ಲಾಂದರೆ ಅದನ್ನೆಲ್ಲ ಹಾಕೋಬೋದು ಹಾಗೆ. ನಾನು ಎರಡು ಹಾಗಲಕಾಯಿ ತಗೊಂಡಿದ್ದೀನಿ, ಇದನ್ನೆಲ್ಲ ಎರಡು ಕಟ್ ಮಾಡ್ಕೊಳ್ಳೋಣ. ಈಗ ಎಷ್ಟು ಚಿಕ್ಕದ ಪೀಸ್ ಮಾಡೋಕ್ಕಾಗುತ್ತಾ, ಬಿಲ್ಲೆ ಮಾಡೋಕ್ಕಾಗುತ್ತಾ ಆ ಥರ ಮಾಡಿ ಎಲ್ಲ ಒಂದೇ ರೀತಿ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಇವಾಗೆಲ್ಲ ಬಿಲ್ಲೆ ಬಿಲ್ಲೆ ಆಗಿದೆ, ಎಲ್ಲ ಬಿಲ್ಲೆ ಬಿಲ್ಲೆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಒಂದು ಬೌಲ್ಗೆ ಹಾಕೊಳ್ಳೋಣ. ಇವಾಗ ಇದಕ್ಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಮತ್ತು ಉಪ್ಪು ಹಾಕಿ ಅರ್ಧ ಗಂಟೆ ಬಿಡಬೇಕು ಇದನ್ನ. ಉಪ್ಪು ಮತ್ತು ಅರಿಶಿನ ಸೇರಿಸೋದ್ರಿಂದ ಉಪ್ಪು ಕರಗಿ ಇದರ ಕಹಿ ಅಂಶನೆಲ್ಲ ತೆಗೆಯುತ್ತೆ. ಒಂದು ಅರ್ಧ ಗಂಟೆ ಹಾಗೆ ನೆನೆಸಿಡ್ಬೇಕು ಇದನ್ನ. ಇವಾಗ ಇದನ್ನ ಅರ್ಧ ಗಂಟೆ ಬಿಟ್ಬಿಡೋಣ. ಅರ್ಧ ಗಂಟೆ ಬಿಟ್ಟು ಚಟ್ನಿ ಪುಡಿ ರೆಡಿ ಮಾಡುವ. ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಅದು ಅರ್ಧ ಗಂಟೆ ನೆನೀಲಿ. ನಾವೀಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಬಾಣಲೆಗೆ ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಮಸಾಲೆ ಎಲ್ಲ ಹುರಿಬೇಕೀಗ. ಎಣ್ಣೆ ಬಿಸಿ ಆದ ಕೂಡಲೇ 2 ಸ್ಪೂನು ಕಡಲೆ ಬೀಜ, ಅದರ ಜೊತೆಗೆ ಕರಿಬೇವು ಹಾಕಿ ಹುರ್ಕೊಳ್ಳೋಣ. ಕಡಲೆ ಬೀಜ ಮತ್ತು ಕರಿಬೇವು ರೋಸ್ಟ್ ಆಗಬೇಕು. ನಿಧಾನ ಉರಿಯಲ್ಲಿ ಹುರಿಬೇಕಿದ್ನ, ಆವಾಗ ಚೆನ್ನಾಗಿ ರೋಸ್ಟ್ ಆಗುತ್ತೆ. 6 ಒಣಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಅದನ್ನು ಫ್ರೈ ಆಗಲಿ. ಇದು ಒಂದು ನಿಮಿಷ ಫ್ರೈ ಆದಮೇಲೆ 1 ಸ್ಪೂನು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ, ಹಾಗೆ 1 ಸ್ಪೂನು ಕೊತ್ತಂಬರಿ ಬೀಜ ಎಲ್ಲ ಸೇರಿಸಿ ಫ್ರೈ ಮಾಡುವ. ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕೋಣ. ಕೊಬ್ಬರಿ ಚೂರಿದ್ರೆ ಕೊಬ್ಬರಿ ಚೂರು ಹಾಕೋಬೋದು, ನಾನು ಹಸಿ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರಿಬೇಕು.
ಈ ಬ್ಯಾಡಗಿ ಮೆಣಸು ಅಷ್ಟೊಂದು ಖಾರ ಇರೋದಿಲ್ಲ, ಗುಂಟೂರು ಮೆಣಸಾದರೆ ಸ್ವಲ್ಪ ಖಾರ ಇರುತ್ತೆ. ಒಣ ಕೊಬ್ಬರಿ ಹಾಕೊಂಡ್ರೆ ಜಾಸ್ತಿ ಹುರಿಬೇಕಾಗಿಲ್ಲ, ಹಸಿ ಕೊಬ್ಬರಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಹುರಿಬೇಕಾಗುತ್ತೆ. ಸಾಕು. ಇದು ಬಾಣಲೆ ಬಿಸಿ ಇದೆ ಅಲ್ವಾ, ಬಿಸಿಗೆ ಚೆನ್ನಾಗಿ ಹುರಿಯುತ್ತೆ ಅದು. ಆಫ್ ಮಾಡೋಣ, ತಣ್ಣಗಾಗಲಿ, ಆಮೇಲೆ ಮಿಕ್ಸಿ ಮಾಡೋಣ. ಈಗ ನೋಡಿ ಅರ್ಧ ಗಂಟೆ ಆಗಿದೆ, ಎಲ್ಲ ನೀರು ಬಿಟ್ಕೊಂಡಿದೆ, ಉಪ್ಪು ಎಲ್ಲ ನೀರಾಗಿ ಹಾಗಲಕಾಯಿದು ಕಹಿ ಎಲ್ಲ ಬಿಟ್ಕೊಂಡಿದೆ. ಈಗ ಹಿಂಡಿ ತೆಗಿಯೋಣ. ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ ನಾನು. ಈಗ ಹಾಗಲಕಾಯಿನ ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ. ಈಗ ಹಾಗಲಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕ್ರಿಸ್ಪಿ ಆಗಬೇಕು. ಒಂದೇ ಸರಿ ಆಗಿಲ್ಲ ಅಂದರೆ ಎರಡೆರಡು ಸರಿ ಹಾಕ್ಕೊಳ್ಬೋದು. ಫಸ್ಟಿಗೆ ಸ್ವಲ್ಪ ಜಾಸ್ತಿ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು, ಆಮೇಲೆ ಸ್ವಲ್ಪ ನಿಧಾನಕ್ಕೆ ಮಾಡಿದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಕ್ರಿಸ್ಪಿ ಆಗಬೇಕಿದು. ಒಂದೆರಡು ನಿಮಿಷ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಕಡೆ ಒಂದೇ ಥರ ಫ್ರೈ ಆಗಬೇಕು. ನೋಡಿ, ಈ ಥರ ರೋಸ್ಟ್ ಆಗಬೇಕು. ಇಷ್ಟು ರೋಸ್ಟ್ ಆದಮೇಲೆ ಈಗ ತೆಗಿಯೋಣ. ಆಗಿದೆ. ಈಗ ಬೇಕಾದ್ರೆ ಜಾಸ್ತಿ ಎಣ್ಣೆ ಇಟ್ಕೊಂಡು ಒಂದೇ ಸರಿ ಫ್ರೈ ಮಾಡ್ಬೋದು. ಈಗ ಉಳಿದಿರೋ ಅಂಥ ಹಾಗಲಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸರಿ ಹಾಕಿದ್ದೀನಿ, ಇನ್ನೊಂದ್ಸರಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ಒಳ್ಳೆ ಫ್ರೈ ಆಗಬೇಕು. ಸೇಮ್ ಫಸ್ಟ್ ಹೆಂಗೆ ಮಾಡಿದ್ವು ಅದೇ ಥರ. ಎರಡನೇ ಸರಿ ಹಾಕಿರೋದು ಫ್ರೈ ಆಗಿದೆ. ಈಗ ಮೊದಲು ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನ ಫಸ್ಟ್ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಫ್ರೈ ಮಾಡ್ಕೊಂಡಿರೋ ಹಾಗಲಕಾಯಿನ ಹಾಕ್ಕೊಳ್ಳೋಣ. ಒಂದು ಲಿಂಬೆ ಹಣ್ಣು ಗಾತ್ರ, ಚಿಕ್ಕ ಲಿಂಬೆ ಹಣ್ಣು ಗಾತ್ರದಷ್ಟು ಹುಳಿ ಹಾಕ್ತಾ ಇದ್ದೀನಿ, ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ. ನಾ ಪೀಸ್ ಪೀಸ್ ಮಾಡಿ ಹಾಕೋಣ, ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಅವಾಗ ಉಪ್ಪು ನೋಡ್ಕೊಂಡು ಹಾಕಬೇಕು. ಅವಾಗಲೇ ನಾವು ಉಪ್ಪು ಹಾಕಿ ನೆನೆಸಿಟ್ಟಿದೀವಲ್ಲ, ಉಪ್ಪಾಗಿರುತ್ತೆ, ಬೇಕಾದರೆ ಹಾಕೋಬಹುದು ರುಚಿ ನೋಡಿಕೊಂಡು. ಈ ಹಾಗಲಕಾಯಿ ಚಟ್ನಿ ಪುಡಿಗೆ ಉಪ್ಪು, ಹುಳಿ, ಖಾರ ಜಾಸ್ತಿ ಇರಬೇಕು. ಆವಾಗಲೇ ಟೇಸ್ಟು ಮತ್ತು ತುಂಬ ದಿವಸ ಇಡ್ಬೋದು, ಹಾಳಾಗಲ್ಲ. ಇದೆಲ್ಲ ಹುಳಿ, ಹುಣಸೆ ಹಣ್ಣು, ಉಪ್ಪು ಎಲ್ಲ ಪರ್ಮೆಂಟೇಷನ್ ಮಾಡುತ್ತೆ.
ಒಂದು 10 ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಈಗ ರುಬ್ಕೊಳ್ಳೋಣ, ಮಿಕ್ಸಿ ಮಾಡೋಣ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ಮಿಕ್ಸಿ ಮಾಡಬೇಕು, ಇಲ್ಲಾಂದರೆ ಅಲ್ಲಲ್ಲೇ ಅಂಟ್ಕೊಳ್ಳುತ್ತೆ. ನೋಡಿ ಈಗ ರೆಡಿಯಾಗಿದೆ. ಅದು ಚಿಕ್ಕ ಜಾರಲ್ಲಿ ಮಿಕ್ಸಿ ಮಾಡೋಕ್ಕಾಗಿಲ್ಲ, ನಾನು ದೊಡ್ಡ ಜಾರಲ್ಲಿ ಹಾಕಿ ಮಿಕ್ಸಿ ಮಾಡಿದ್ದೀನಿ. ನೋಡಿ ರೆಡಿಯಾಗಿದೆ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ. ಉಪ್ಪು ಹುಳಿ ಕಮ್ಮಿ ಆದರೆ ಹಾಕೋಬೋದು ಈ ಟೈಮಲ್ಲಿ. ಈಗ ಬೌಲ್ಗೆ ಹಾಕ್ಕೊಳ್ಳೋಣ. ಇದು ಈ ಥರ ತರಿ ತರಿಯಾಗಿ ಇರಬೇಕು ಚಟ್ನಿ ಪುಡಿ. ಇದು ಅನ್ನಕ್ಕೆಲ್ಲ ಕಲ್ಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಹಾಗಲಕಾಯಿ ಚಟ್ನಿ ಪುಡಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ರುಚಿ ಹೇಗಿದೆ ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಒತ್ಬಿಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ.